ಇದು ಬೆವೇರಿಯಾ ಬೆಸ್ಸಿಯಾನ ಅಂತ ಹೇಳ್ತೀವಲ್ಲ, ಇದು ಮೆಣಸಿನ್ಕಾಯಿದಲ್ಲಿ ಬರೋ ಎಲ್ಲ ಥರದ ಒಂದು ಕಾಯಿ ಕೊರಕ, ಕಾಂಡ ಕೊರಕ ಇರ್ಬೋದು ಅಥವಾ ಎಲೆ ತಿನ್ನೋ ಕೀಟ ಇರ್ಬೋದು, ಅದಕ್ಕೆ ತುಂಬ ಚೆನ್ನಾಗಿ ಮೆಣಸಿನ್ಕಾಯಿ ಅಂತಲ್ಲ ಬೇರೆ ಯಾವುದೇ ರೀತಿ ಬೆಳೆ ಇರ್ಬೋದು, ಅದರಲ್ಲಿ ಬರೋ ಕಾಂಡ ಕೊರಕ, ಕಾಯಿ ಕೊರಕ ಮತ್ತು ಎಲೆ ತಿನ್ನೋ ಕೀಟಗಳನ್ನ ಒಂದು ನಿರ್ವಹಣೆಗೆ ಉಪಯೋಗ ಮಾಡ್ತೀವಿ. ಟ್ರೈಕೋ ಕಾರ್ಡ್ಸ್ ಅಂತ ಕರೀತಾರೆ ಇದಕ್ಕೆ.
ಟ್ರೈಕೋ ಕಾರ್ಡ್ಸ್. ಹಾಂ ಹಾಂ ಹಾಂ
ಹಾಂ, ಟ್ರೈಕೋ ಕಾರ್ಡ್ಸ್ ಅಂತ ಕರೀತಾರೆ. ಇದರಲ್ಲಿ ಹದ್ ಹದಿನೆಂಟು ಸಾವಿರದಿಂದ ಇಪ್ಪತ್ತು ಸಾವಿರ ತತ್ತಿಗಳು ಇರ್ತವೆ. ಇದನ್ನು ನಾವು ಬೆಳೆ ಬಿತ್ತನೆ ಮಾಡಿ ಒಂದು ತಿಂಗಳಾದಮೇಲೆ ಹೊಲದಲ್ಲಿ ಐದು ಕಾರ್ಡ್ಸ್ನ ನಾವು ಹಿಂಗೆ ತುಂಡಾಗಿ ಕತ್ತರಿಸಿ ಒಂದು ಮೀಟ್ರ್ ಅಂತರದಲ್ಲಿ ಇದನ್ನು ಹಾಕೋದ್ರಿಂದ ಏನಾಗುತ್ತೆ, ವರ್ಟಿಸಿಲಿಯಂ ಲೆಕ್ಯಾನಿ ಅಥವಾ ಐಸೇರಿಯಾ ಫಿಮೊಸರೋಸಿಯಾ ಅಂತ ಏನು ಹೇಳ್ತೀವಲ್ಲ, ಇದನ್ನು ಎಲ್ಲ ಎಲ್ಲ ಬೆಳೆಗಳಲ್ಲಿ ಬರೋ ಒಂದು ರಸಹೀರ ಕೀಟಗಳಂತ ಏನು ಹೇಳ್ತೀವಲ್ಲ, ಥ್ರಿಪ್ಸ್ ಇರ್ಬೋದು, ಮೈಟ್ಸ್ ಇರ್ಬೋದು, ಅಫಿಡ್ಸ್ ಇರ್ಬೋದು, ಅದು ಎಲ್ಲ ಮೀಲಿ ಬಗ್ಸ್ ಇರ್ಬೋದು, ಸ್ಕೇಲ್ಸ್ ಇರ್ಬೋದು, ಅದರ ನಿರ್ವಹಣೆಗೆ ಐಸೇರಿಯಾ ಫಿಮೋ ಫಿಮೊಸರೋಸಿಯಾ ಅನ್ನೋ ಒಂದು ಜೈವಿಕ ಶಿಲೀಂಧ್ರ ಕೀಟನಾಶಕವನ್ನು ನಾವು ಕೊಡ್ತೀವಿ.
ಒಂದು ಹಾಂ ಮೇಡಮ್, ಇದ್ರ ಪ್ರಮಾಣ ಏನ್? ರೈತ ಬಾಂಧವರಿಗೆ ನಮಸ್ಕಾರ. ನಾನು ನಿಮ್ಮ ರಂಗು ಕಸ್ತೂರಿ ಮುಡುಬೋಳ್. ಇವತ್ತು ನಾವು ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯ ರಾಯಚೂರಿನಲ್ಲಿ ಇದ್ದೀವಿ. ಇಲ್ಲಿ ವಿಶೇಷವಾಗಿ ಜೈವಿಕ ನಿಯಂತ್ರಣ ವಿಭಾಗಕ್ಕೆ ಬಂದಿದ್ದೀವಿ. ಆ, ಸಾಮಾನ್ಯವಾಗಿ ಕಳೆದ ಮೂರ್ನಾಲ್ಕು ವರ್ಷದಿಂದ ಆ, ಹತ್ತಿ, ಮೆಣಸಿನಕಾಯಿ ಇತರ ಬೆಳೆಗಳಲ್ಲಿ ಬರುವಂತ ಆ, ಕೀಟಗಳಿಗೆ ಮತ್ತು ರಸ ಹೀರುವ ಕೀಟಗಳಿಗೆ ಅತ್ಯುತ್ತಮವಾಗಿ ಕೆಲಸ ಮಾಡುವಂತಹ ಬೆವೇರಿಯಾ ಬೆಸಿಯಾನ ಮತ್ತು ವರ್ಟಿಸಿಲಮ್ ಲೆಕ್ಕಾನಿ ಅನ್ನುವಂತ ಜೈವಿಕ ಆ, ಕೀಟನಾಶಕಗಳು ಸುಮಾರು ರಾಯಚೂರು ಕೃಷಿ ಸಂಶೋಧನಾ ಕೇಂದ್ರದಿಂದ ಸುಮಾರು ಜನ ರೈತರು ಇದರ ಲಾಭನ ಪಡೆದಿದ್ದಾರೆ.
ವರ್ಟಿಸಿಲಿಯಂ ಲೆಕ್ಯಾನಿ.
ಇವತ್ತು ಅದರ ಬಗ್ಗೆ ಸಂಪೂರ್ಣ ಮಾಹಿತಿ ಪಡೆಯೋಕೆ ಬಂದಿದ್ದೀವಿ. ನಮ್ಮ ಜೊತೆ ಆ, ಸಹಾಯಕ ಸಂಶೋಧಕಿಯರಿದ್ದಾರೆ. ಆ, ನಮಸ್ಕಾರ ಮೇಡಮ್.
ನಮಸ್ತೆ ಸರ್.
ಮೊದಲಿಗೆ ನಮ್ಮ ರೈತರಿಗೆ ತಮ್ಮ ಹೆಸರು ಮತ್ತು ಪರಿಚಯ ಹೇಳ್ರಿ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ವೀಣಾ ಅಂತೇಳಿ, ಸಹಾಯಕ ಸಂಶೋಧಕಿಯಾಗಿ ಜೈವಿಕ ನಿಯಂತ್ರಣ ವಿಭಾಗ ಕೃಷಿ ವಿಶ್ವವಿದ್ಯಾಲಯ ರಾಯಚೂರಿನಲ್ಲಿ ಕೆಲಸ ಮಾಡ್ತಿದ್ದೀನಿ. ಇದು ಜೈವಿಕ ನಿಯಂತ್ರಣ ವಿಭಾಗದಲ್ಲಿ ಮುಖ್ಯವಾಗಿ ನಾವು ಐದು ಒಂದು ಶಿಲೀಂಧ್ರ ಕೀಟನಾಶಕವನ್ನು ಉತ್ಪಾದನೆ ಮಾಡ್ತೀವಿ. ಒಂದು metarhizium anisopliae ಅಂತ ಹೇಳ್ಬಿಟ್ಟು, ಇನ್ನೊಂದು beauveria bassiana, verticillium lecanii, Nomuraea rileyi ಮತ್ತು ಇನ್ನೊಂದು ಐಸೇರಿಯಾ ಫಿಮರ್ ಫಿಮೊಸರೋಸಿಯಾ ಅಂತೇಳಿ. ಈ ಐದು ಶಿಲೀಂಧ್ರ ಕೀಟನಾಶಕಗಳನ್ನ ನಮ್ಮಲ್ಲಿ ದೊಡ್ಡ ಪ್ರಮಾಣದಲ್ಲಿ ಉತ್ಪಾದನೆ ಮಾಡಿ ಕರ್ನಾಟಕದಂತ ಎಲ್ಲ ರೈತರಿಗೂ ಮತ್ತು ನೆರೆಹೊರೆ ರಾಜ್ಯಗಳ ಎಲ್ಲ ರೈತರಿಗೂ ನಾವು ಸಪ್ಲೈ ಮಾಡ್ತಿದ್ದೀವಿ.
ಹಾ ಹಾ ಮತ್ತೆ
ಮೇಜರ್ ಆಗಿ ಬಂದ್ಬಿಟ್ಟು ಈಗೇನು ನಿಮಗೆಲ್ಲ ಗೊತ್ತಿದೆ, ಕಬ್ಬಿನಲ್ಲಿ, ಮೆಣಸಿನ್ಕಾಯಿದಲ್ಲಿ ಇರ್ಬೋದು ಅಥವಾ ತೊಗರಿದಲ್ಲಿ ಇರ್ಬೋದು, ನಮಗೆ ಗೊಣ್ಣೆ ಹುಳು ಅನ್ನೋದು ಒಂದು ಒಂದು ಮೇಜರ್ ಪ್ರಾಬ್ಲಮ್ ಆಗುತ್ತೆ.
ಗೊಣ್ಣೆ ಹುಳುವಿನ ಕಾಟ ಜಾಸ್ತಿ.
ಅದಕ್ಕೆ ನಾವು metarhizium anisopliae ಅನ್ನೋದು ಒಂದು ರಾಮಬಾಣ ಅಂತಲೇ ಹೇಳ್ಬೋದು. ಅದನ್ನು ನಾವು ತುಂಬ ಎಲ್ಲ ಕರ್ನಾಟಕದಾದ್ಯಂತ ಮತ್ತು ಪಕ್ಕದ ರಾಜ್ಯದವರಿಗೂ ಇದನ್ನು ನಾವು ಕೊಟ್ ಸಪ್ಲೈ ಮಾಡಿದ್ದೀವಿ. ಅವರೆಲ್ಲ ಉಪಯೋಗ ಮಾಡಿ ತುಂಬ ಅವ್ರ ಅವ್ರ ಕಡೆಯಿಂದ ಒಳ್ಳೆ ಫೀಡ್ಬ್ಯಾಕ್ ಬಂದಿದೆ. ಇದನ್ನು ಅಪ್ಲೈ ಮಾಡೋದ್ರಿಂದ ಒಂದು ನಿಮಗೆ ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ಇದ್ರದ್ದು ರಿಸಲ್ಟ್ಸು ಚೆನ್ನಾಗಿ ಬರುತ್ತೆ.
ಹೌದ್ರಿ.
ಮತ್ತೆ ಎರಡ್ ಮೂರು ವರ್ಷದ ಹಿಂದೆಯಿಂದ ಮೆಣಸಿನಕಾಯಿದಲ್ಲಿ ಬ್ಲ್ಯಾಕ್ ಟ್ರಿಪ್ಸ್ ಅನ್ನೋದು ಒಂದು ಮೇಜರ್ ಪ್ರಾಬ್ಲಮ್ ಆಗಿದೆ. ಅದರಲ್ಲಿ ಯಾವುದೇ ತರದ ಒಂದು ಕೀಟನಾಶಕ ಕೆಮಿಕಲ್ಸ್ನ ನಾವು ಸ್ಪ್ರೇ ಮಾಡೋದ್ರಿಂದ ರಿಸಲ್ಟ್ಸ್ ಅಷ್ಟು ನಮಗೆ ಕರೆಕ್ಟಾಗಿ ಬಂದಿಲ್ಲ. ಸೊ ಎಲ್ಲ ರೈತರು ನಮ್ಮ ಲ್ಯಾಬಿಗೆ ಬಂದು ಬೆವೇರಿಯಾ ಬೆಸ್ಸಿಯಾನ ಮತ್ತೆ ವರ್ಟಿಸಿಲಿಯಂ ಲೆಕ್ಯಾನಿ ಅನ್ನೋ ಎರಡು ಜೈವಿಕ ಶಿಲೀಂಧ್ರ ಕೀಟನಾಶಕವನ್ನ ಇಲ್ಲಿಂದ ತಗೊಂಡೋಗಿ ಸ್ಪ್ರೇ ಮಾಡಿದ್ಮೇಲೆ ಅವ್ರ ಕಡೆಯಿಂದ ಬಂದಿರೋ ಒಂದು ಫೀಡ್ಬ್ಯಾಕ್ ಅಂತ ಹೇಳಿದ್ರೆ, ಅವು ತುಂಬಾ ಕೆಮಿಕಲ್ಸಿಗೆ ಕಂಪೇರ್ ಮಾಡಿದ್ರೆ ನಮಗೆ ಒಂದು ಒಂದು ಸಿಕ್ಸ್ಟಿ ಪರ್ಸೆಂಟ್ ರಿಸಲ್ಟ್ಸ್ ಚೆನ್ನಾಗಿ ಬಂದಿದೆ ಅಂತ ಅವ್ರದ್ದು ಒಪಿನಿಯನ್ ಹೇಳಿದ್ದಾರೆ.
ಸಿಕ್ಸ್ಟಿ ಯಾಕೆ ಮೇಡಮ್, ನಮ್ಮ ಭಾಗದಲ್ಲಿ ಹಂಡ್ರೆಡ್ ಪರ್ಸೆಂಟ್ ಬಂದಿದೆ.
ಬಂದಿದೆ.
ಶಿಲೀಂಧ್ರ ಕೀಟನಾಶಕಗಳು ನಿಮಗೆಲ್ಲ ಗೊತ್ತಿರೋದ್ರಂಗೆ metarhizium anisopliae ಅನ್ನೋ ಒಂದು ಜೈವಿಕ ಶಿಲೀಂಧ್ರ ಕೀಟನಾಶಕವನ್ನು ಕಬ್ಬಿನಲ್ಲಿ, ಮೆಣಸಿನ್ಕಾಯಿ ಇರ್ಬೋದು ಅಥವಾ ತೊಗರಿದಲ್ಲಿರ್ಬೋದು ಬರೋ ಒಂದು ಈ ಥರ ಗೊಣ್ಣೆ ಹುಳು ಬಾಧೆ ಅಂತ ಏನು ಹೇಳ್ತೀವಲ್ಲ, ಅದನ್ನು
ಮತ್ತೆ ಅದನ್ನ
ಹಾಂ ಮೇಡಮ್.
ಒಂದು ನಿಯಂತ್ರಣ ಮಾಡಲಿಕ್ಕೆ ಉಪಯೋಗ ಮಾಡ್ತೀವಿ. ಇದನ್ನು ನೀವು ಸಾಯಿಲ್ ಅಪ್ಲಿಕೇಶನ್ ಆದರೂ ಮಾಡ್ಬೋದು, ಇಲ್ಲ ಅಂತಂದರೆ ಡ್ರೆಂಚಿಂಗ್ ಆದರೂ ಮಾಡ್ಬೋದು.
ಎಷ್ಟು ಪ್ರಮಾಣದಲ್ಲಿ ಮಾಡಬೇಕು, ಯಾವ ಥರ ಮಾಡಬೇಕು, ಅದು ಸ್ವಲ್ಪ ಮಾಹಿತಿ ಹೇಳ್ರಿ.
ಸರ್, ಇದು ಒಂದು ಎಕರೆಗೆ ನೀವು ಅಂದರೆ ಅದು ಸಿವಿಯರಿಟಿ ಹೆಂಗಿರುತ್ತೆ ಅದ್ರ ಬೇಸಿಸ್ ಮೇಲೆ ನಾವು ರೆಕಮೆಂಡ್ ಮಾಡ್ತೀವಿ ಸರ್.
ಹಾಂ ಹಾಂ
ಇವಾಗ ನಿಮ್ಗೆ ಏನಾದರೂ ಕಡಿಮೆ ಪ್ರಮಾಣದಲ್ಲಿತ್ತು ಅಂತಂದರೆ ಒಂದು ಎಕರೆಗೆ ನೀವು ಅದನ್ನು ತಿಪ್ಪೆ ಗೊಬ್ಬರ ಇರ್ಬೋದು ಅಥವಾ ಎರೆ ಎರೆ ಗೊಬ್ಬರ ಇರ್ಬೋದು, ಅದ್ರ ಜೊತೆ ಇನ್ನು ನೀವು ಮಲ್ಟಿಪ್ಲೈ ಮಾಡಿಬಿಟ್ಟು ಹಾಕ್ಬೋದು ಹೊಲಕ್ಕೆ. ಇಲ್ಲ ಅಂದರೆ ನೀರಲ್ಲಿ ಮಿಕ್ಸ್ ಮಾಡಿ ಹಾಕ್ತೀವಿ ಅಂದರೆ ಒಂದು ಲೀಟರ್ ನೀರಿಗೆ ಹತ್ತು ಗ್ರಾಮ್ ಇದು ಒಂದು ಮೆಟ್ರೈಸಿಯಂ ಪೌಡರ್ನ ಮಿಕ್ಸ್ ಮಾಡಿಬಿಟ್ಟು ಡ್ರೆಂಚಿಂಗ್ ಮಾಡೋಕೆ ಹೇಳ್ತೀವಿ ನಾವು.
ಹಾಂ ಹಾಂ ಹಾಂ
ಇದು ನಿಮಗೆ ಒಂಥರ ಏನು ರೂಟ್ ಗೊಣ್ಣೆ ಹುಳಕ್ಕೆ ಒಂಥರ ರಾಮಬಾಣ ಅಂತ ಕೂಡ ಕರಿಬೋದು ನಾವು. ನೆಕ್ಸ್ಟು ಬಂದುಬಿಟ್ಟು ಈಗ ಚಿಲ್ಲಿದಲ್ಲಿ ರೀಸೆಂಟಾಗಿ ಒಂದು ಎರಡು ಮೂರು ವರ್ಷದಿಂದ ಬ್ಲ್ಯಾಕ್ ಟ್ರಿಪ್ಸ್ ಅಂತ ಏನು ಹೇಳ್ತೀವಲ್ಲ, ತುಂಬ ರೈತರಿಗೆ ಕಾಡ್ತಿರೋ ಪ್ರಶ್ನೆ.
ಹಾಂ ಮೇಡಮ್.
ಅದಕ್ಕೆ ರೈತರು ಎಲ್ಲ ಥರದ ಒಂದು ಕೆಮಿಕಲ್ನ ಉಪಯೋಗ ಮಾಡಿದ್ದಾರೆ, ಬಟ್ ಅವರಿಗೆ ಒಂದು ಸ್ಯಾಟಿಸ್ಫ್ಯಾಕ್ಟ್ರಿ ರಿಸಲ್ಟ್ಸ್ ಬಂದಿಲ್ಲ. ಅದಕ್ಕೆ ನಮ್ಮ ಜೈವಿಕ ನಿಯಂತ್ರಣ ವಿಭಾಗದಿಂದ ನಾವು ರೈತರಿಗೆ ಬೆವೇರಿಯಾ ಬೆಸ್ಸಿಯಾನ ಮತ್ತು ವರ್ಟಿಸಿಲಿಯಂ ಲೆಕ್ಯಾನಿ ಅನ್ನೋ ಎರಡು ಒಂದು ಜೈವಿಕ ಶಿಲೀಂಧ್ರ ಕೀಟನಾಶಕನ ಕಾಂಬಿನೇಷನ್ನಲ್ಲಿ ಕೊಡ್ತಿದ್ದೀವಿ. ಅದರಿಂದ ತುಂಬ ರೈತರಿಗೆ ಅವ್ರದ್ದು ರಿಸಲ್ಟ್ಸ್ ತುಂಬ ಚೆನ್ನಾಗಿ ಬಂದಿದೆ.
ಹಾಂ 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 ಹಾಂ
ಇದು ಬೆವೇರಿಯಾ ಬೆಸ್ಸಿಯಾನ ಅಂತ ಹೇಳ್ತೀವಲ್ಲ, ಇದು ಮೆಣಸಿನ್ಕಾಯಿದಲ್ಲಿ ಬರೋ ಎಲ್ಲ ಥರದ ಒಂದು ಕಾಯಿ ಕೊರಕ, ಕಾಂಡ ಕೊರಕ ಇರ್ಬೋದು ಅಥವಾ ಎಲೆ ತಿನ್ನೋ ಕೀಟ ಇರ್ಬೋದು, ಅದಕ್ಕೆ ತುಂಬ ಚೆನ್ನಾಗಿ, ಮೆಣಸಿನ್ಕಾಯಿ ಅಂತಲ್ಲ ಬೇರೆ ಯಾವುದೇ ರೀತಿ ಬೆಳೆ ಇರ್ಬೋದು, ಅದರಲ್ಲಿ ಬರೋ ಕಾಂಡ ಕೊರಕ, ಕಾಯಿ ಕೊರಕ ಮತ್ತು ಎಲೆ ತಿನ್ನೋ ಕೀಟಗಳನ್ನ ಒಂದು ನಿರ್ವಹಣೆಗೆ ಉಪಯೋಗ ಮಾಡ್ತೀವಿ ಬೆವೇರಿಯಾ ಬೆಸ್ಸಿಯಾನ. ಮತ್ತು ಇದನ್ನು ಇದ್ರ ಜೊತೆ ಕಾಂಬಿನೇಷನಲ್ಲಿ ನಾವು ವರ್ಟಿಸಿಲಿಯಂ ಲೆಕ್ಯಾನಿ ಅಥವಾ ಐಸೇರಿಯಾ ಫಿಮೊಸರೋಸಿಯಾ ಅಂತ ಏನು ಹೇಳ್ತೀವಲ್ಲ, ಇದನ್ನು ಎಲ್ಲ ಎಲ್ಲ ಬೆಳೆಗಳಲ್ಲಿ ಬರೋ ಒಂದು ರಸಹೀರ ಕೀಟಗಳಂತ ಏನು ಹೇಳ್ತೀವಲ್ಲ, ಥ್ರಿಪ್ಸ್ ಇರ್ಬೋದು, ಮೈಟ್ಸ್ ಇರ್ಬೋದು, ಅಫಿಡ್ಸ್ ಇರ್ಬೋದು, ಅದು ಎಲ್ಲ ಮೀಲಿ ಬಗ್ಸ್ ಇರ್ಬೋದು, ಸ್ಕೇಲ್ಸ್ ಇರ್ಬೋದು, ಅದರ ನಿರ್ವಹಣೆಗೆ ಐಸೇರಿಯಾ ಫಿಮೊ ಫಿಮೊಸರೋಸಿಯಾ ಅನ್ನೋ ಒಂದು ಜೈವಿಕ ಶಿಲೀಂಧ್ರ ಕೀಟನಾಶಕವನ್ನು ನಾವು ಕೊಡ್ತೀವಿ.
ಹಾಂ ಮೇಡಮ್. ಇದ್ರ ಪ್ರಮಾಣ ಏನು ಮೇಡಮ್, ಯಾವ ಥರ ಬಳಸ್ಬೇಕು?
ಇದು ಇವು ಇದು ಬೆವೇರಿಯಾ ಇರ್ಬೋದು, ಐಸೇರಿಯಾ ಇರ್ಬೋದು ಅಥವಾ ವರ್ಟಿಸಿಲಿಯಂ ಇರ್ಬೋದು, ಒಂದು ಲೀಟರ್ ನೀರಿಗೆ ಐದರಿಂದ ಹತ್ತು ಗ್ರಾಮ್ ವಾಟರ್ ಜೊತೆ ನಾವು ಬೆರೆಸಿ ಸಿಂಪಡಣೆ ಮಾಡಕ್ಕೆ ಹೇಳ್ತೀವಿ.
ಹಾಂ ಮೇಡಮ್. ಹ್ಮ್ ಹ್ಮ್
ನಾವು ಎಷ್ಟು ನೀ ನಿಧಾನವಾಗಿ ಸಿಂಪಡಣೆ ಮಾಡ್ತೀವಿ ಅಷ್ಟು ಚೆನ್ನಾಗಿ ನಮಗೆ ರಿಸಲ್ಟ್ಸ್ ಬರ್ತವೆ.
ಹ್ಮ್ ಹ್ಮ್
ಇವಾಗ ಜೈವಿಕ ಶಿಲೀಂಧ್ರ ಕೀಟನಾಶಕನ ಬಿಟ್ಟು ನಮ್ಮ ಲ್ಯಾಬ್ರೇಟ್ರಿನಲ್ಲಿ ಇದು ಪರತಂತ್ರ ಜೀವಿಗಳನ್ನ ಪ್ರೊಡಕ್ಷನ್ ಮಾಡ್ತೀವಿ. ಎಗ್ ಪ್ಯಾರಾಸಿಟೈಡ್ಸ್ ಅಂತ ಕರಿತೀವಿ.
ಹ್ಮ್ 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 ಹ್ಮ್
ಅದರಲ್ಲಿ ತುಂಬ ಮೇಜರ್ ಆಗಿ ಅಂತ ಹೇಳಿದರೆ ನಮಗೆ ಒಂದು ಟ್ರೈಕೋಗ್ರಾಮ ಜಪೋನಿಕಮ್ ಅಂತ ಒಂದು ಪ್ರೊಡಕ್ಷನ್ ಮಾಡ್ತೀವಿ. ಇದು ಕಾರ್ಡ್ಸ್ ಅಂತ, ಟ್ರೈಕೋ ಕಾರ್ಡ್ಸ್ ಅಂತ ಕರೀತಾರೆ ಇದಕ್ಕೆ.
ಟ್ರೈಕೋ ಕಾರ್ಡ್ಸ್. ಹಾಂ ಹಾಂ ಹಾಂ
ಹಾಂ, ಟ್ರೈಕೋ ಕಾರ್ಡ್ಸ್ ಅಂತ ಕರೀತಾರೆ. ಇದರಲ್ಲಿ ಹದ್ ಹದಿನೆಂಟು ಸಾವಿರದಿಂದ ಇಪ್ಪತ್ತು ಸಾವಿರ ತತ್ತಿಗಳು ಇರ್ತವೆ. ಇದನ್ನು ನಾವು ಬೆಳೆ ಬಿತ್ತನೆ ಮಾಡಿ ಒಂದು ತಿಂಗಳಾದಮೇಲೆ ಹೊಲದಲ್ಲಿ ಐದು ಕಾರ್ಡ್ಸ್ನ ನಾವು ಹಿಂಗೆ ತುಂಡಾಗಿ ಕತ್ತರಿಸಿ ಒಂದು ಮೀಟ್ರ್ ಅಂತರದಲ್ಲಿ ಇದನ್ನು ಹಾಕೋದ್ರಿಂದ ಏನಾಗುತ್ತೆ, ಒಂದು ಕಾರ್ಡಲ್ಲಿ ಹನ್ನೆರಡು ಪೀಸ್ ಮಾಡಬೇಕು ಸರ್. ಹನ್ನೆರಡು ಪೀಸ್ ಮಾಡಿಬಿಟ್ಟು ಒಂದು ಒಂದು ಸಾಲು ಬಿಟ್ಟು ಒಂದು ಸಾಲು ಹಂಗೆ ಆಲ್ಟರ್ನೇಟ್ ಆಗಿ ಇದನ್ನು ಹೊಲದಲ್ಲಿ ಹಾಕೋದ್ರಿಂದ ಎಲ್ಲ ನಿಮಗೆ ಇದು ಏನು ಕಾಂಡ ಕೊರಕ, ಕಾಯಿ ಕೊರಕ ಅಥವಾ ಎಲೆ ತಿನ್ನೋ ಹುಳ ಅಂತ ಏನು ಹೇಳ್ತೀವಲ್ಲ ಅದನ್ನು ನಿರ್ವಹಣೆ ಮಾಡ್ಬೋದು.
ಹನ್ನೆರಡು ಪೀಸ್. ಹ್ಮ್ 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 ಹ್ಮ್
ಇದು ನಿಮಗೆ ತುಂಬ ಕಾಸ್ಟ್ ಕಡಿಮೆ ಇರುತ್ತೆ. ಒಂದು ಕಾರ್ಡಿಗೆ ನಾವು ಇಪ್ಪತ್ತು ರೂಪಾಯಿ ಚಾರ್ಜ್ ಮಾಡ್ತೀವಿ ಅಷ್ಟೇ. ಒಂದು ಎಕರೆಗೆ ನಿಮಗೆ ನೂರು ರೂಪಾಯಿ ಆಗುತ್ತೆ. ಐದು ಕಾರ್ಡ್ಸ್ನ ರೆಕಮೆಂಡ್ ಮಾಡ್ತೀವಿ. ಈ ಥರ ನೀವು ಬಿತ್ತನೆ ಮಾಡಿ ಒಂದು ತಿಂಗಳಾದಮೇಲೆ ಒಂದು ವಾರ ಅಂತರದಲ್ಲಿ ಎರಡರಿಂದ ಮೂರು ಸರಿ ಹಾಕೋದ್ರಿಂದ ನಿಮಗೆ ಅದು
ಹ್ಮ್ ಹ್ಮ್ ಯಾವ ಥರ ಕೆಲಸ ಮಾಡತ್ತೆ ಮೇಡಮ್ ಇದು?
ಇದು ಒಂದು ಏನಿರುತ್ತಲ್ಲ, ಈ ಒಂದು ಹುಳ ಏನು ಮಾಡುತ್ತೆ, ನಿಮ್ಮ ಹಾನಿ ಮಾಡೋ ಹುಳದ ತತ್ತಿನ ನಾಶ ಅಂದರೆ ಡೈರೆಕ್ಟಾಗಿ ತಿನ್ನಲ್ಲ, ಅದ್ರ ಮೇಲೆ ಅವಲಂಬನೆ ಆಗಿರೋದ್ರಿಂದ ಅದು ಮರಿ ಹುಳು ಆಗಿ ಹೊರಗಡೆ ಬರದೇ ಇರೋದ್ರಿಂದ ಆ ಮರಿ ಹುಳನೇ ನಿಮ್ಮ ಬೆಳೆನ ಹಾಳು ಮಾಡುತ್ತೆ.
ನಾಶ ಮಾಡ್ತದೆ. ಹಾಂ ಹಾಂ
ಸೊ ನಿಮಗೆ ಆ ಮರಿ ಹುಳು ಹೊರಗಡೆ ಬರದೇ ಇರೋ ಥರ ಇದು ಕಾಪಾಡುತ್ತೆ.
ಹಾಂ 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 ಹಾಂ
ಇದನ್ನು ಬಿಟ್ಬಿಟ್ಟು ಮತ್ತೆ ಇನ್ನು ನಮ್ಮದು ಜೈವಿಕ ನಿಯಂತ್ರಣ ವಿಭಾಗದಲ್ಲಿ ಎರೆಗೊಬ್ಬರ ಮತ್ತು ಎರೆಜಲ ಅಂತೇಳಿ ಅವೆರಡನ್ನು ಪ್ರೊಡಕ್ಷನ್ ಮಾಡ್ತೀವಿ. ಎರೆಗೊಬ್ಬರದ ಬಗ್ಗೆ ನಿಮಗೆ ಆಲ್ಮೋಸ್ಟ್ ಎಲ್ಲ ಗೊತ್ತಿರುತ್ತೆ. ಎರೆಜಲ ಅಂತೇಳಿದರೆ ಇದು ಎರೆಜಲ ಅಥವಾ ವರ್ಮಿ ವಾಶ್ ಅಂತ ಕರಿತೀವಿ.
ಹಾಂ ಮೇಡಮ್.
ಇದು ಹೆಂಗೆ ನಿಮಗೆ ಹೊರಗಡೆ ಈಗ ನೈಂಟಿನ್ ಹಾಲು ಅಥವಾ ಸಮೃದ್ಧಿ ಹಿಂಗೆಲ್ಲ ತಗೊಂಬಂದು ಏನು ಬೆಳೆ ಚೆನ್ನಾಗಿ ಬೆಳೀಲಿ ಅಂತೇಳಿ ಸ್ಪ್ರೇ ಮಾಡ್ತೀರಲ್ಲ, ಅದೇ ಥರ ನೀವು ಇದನ್ನು ಯೂಸ್ ಮಾಡ್ಬೋದು. ಇದ್ರದ್ದು ಇದ್ರದ್ದು ಕಾಸ್ಟ್ ಬಂದುಬಿಟ್ಟು ಒಂದು ಲೀಟರಿಗೆ ನೂರು ರೂಪಾಯಿ ಇರುತ್ತೆ. ಇದು ಡೋಸ್ ಹೆಂಗೆ ಅಂತ ಹೇಳಿದರೆ ಒಂದು ಲೀಟರ್ ನೀರಿಗೆ ಹತ್ತು ಎಮ್ ಎಲ್ನ ನೀರಿನಲ್ಲಿ ಬೆರೆಸ್ಬಿಟ್ಟು ನೀವು ಸಿಂಪರಣೆ ಮಾಡ್ಬೋದು.
ಹ್ಞೂ ಹ್ಞೂ
ಬೇರೆ ನಮ್ಮದು ಜೈವಿಕ ಯಾವುದೇ ಕೀಟನಾಶಕ ಇರ್ಬೋದು, ಜೈವಿಕ ಶಿಲೀಂಧ್ರನಾಶಕ ಇರ್ಬೋದು, ಅದ್ರ ಜೊತೆನೂ ಮಿಕ್ಸ್ ಮಾಡಿ ನಾವು ಸ್ಪ್ರೇ ಮಾಡ್ಬೋದು. ಹಾಕೋದ್ರಿಂದ ಏನಾಗುತ್ತೆ, ಬೆಳವಣಿಗೆ ಚೆನ್ನಾಗಿ ಬರುತ್ತೆ ಗಿಡದ್ದು.
ಹಾಂ ಹಾಂ ಹಾಂ
ಇದು ನಮ್ಮ ರೈತರ ಕಡೆ ಇದು ತುಂಬ ಫೇಮಸ್. ಈ ಕಡೆ ರಾಯಚೂರು ಭಾಗದಲ್ಲಿ ಎಲ್ಲ ರೈತರು ಐವತ್ತು ಲೀಟ್ರು ನೂರು ಲೀಟ್ರು ಅಷ್ಟೆಲ್ಲ ಆ ಕ್ವಾಂಟಿಟಿ ಎಲ್ಲ ತೊಗೊಂಡೋಗ್ತಾರೆ. ನಿಮಗೇನಾದರೂ ಈ ಪ್ರಾಡಕ್ಟ್ಸ್ ಬೆವೆ ಯಾವುದೇ ಜೈವಿಕ ಶಿಲೀಂಧ್ರ ಕೀಟನಾಶಕ ಬೇಕಾಗಿತ್ತು ಅಂತ ಹೇಳಿದರೆ ನಮ್ಮೊಂದು ಜೈವಿಕ ನಿಯಂತ್ರಣ ವಿಭಾಗದ ಕಾಂಟ್ಯಾಕ್ಟ್ ನಂಬರು ಸಿಗುತ್ತೆ. ಅಲ್ಲಿ ನೀವು ನಮಗೆ ಕ ಫೋನ್ ಮಾಡಿ ಕೇಳೋದ್ರಿಂದ ನಿಮಗೆ ನಾವು ಕಾರ್ಗೋ ಸರ್ವೀಸಲ್ಲಿ ನಿಮಗೆ ಎಷ್ಟು ಬೇಕು ಕ್ವಾಂಟಿಟಿ ಅಷ್ಟು ಕಳಿಸ್ತೀವಿ. ನೀವು ಅದ್ರದ್ದು ಅಮೌಂಟು ನಮಗೆ ಫೋನ್ಪೇ ಅಥವಾ ಫೋನ್ಪೇಯಿಂದ ಕಳಿಸ್ಬೋದು. ಇನ್ನೊಂದು ಮುಖ್ಯವಾಗಿ ಒಂದು ಸೂಚನೆ ಅಂತ ಹೇಳಿದ್ರೆ ಏನಂದರೆ, ನೀವು ಯಾವುದೇ ಒಂದು ಐದರ್ ಕೆಮಿಕಲ್ ಸ್ಪ್ರೇ ಮಾಡಿ ಇಲ್ಲ ಜೈವಿಕ ಶಿಲೀಂಧ್ರನಾಶಕ ಕೀಟನಾಶಕನ ಒಂದು ಸಿಂಪಡಣೆ ಮಾಡ್ತೀನಿ ಅಂದರೆ ಅದು ತಂಪೊತ್ತಲ್ಲಿ ಮಾಡಿದರೆ ತುಂಬ ಒಳ್ಳೆಯದ ಒಳ್ಳೆಯದು. ಇವಾಗ ಅಂದರೆ ಮಧ್ಯಾಹ್ನದ ಹೊತ್ತಲ್ಲಿ ಏನಾಗುತ್ತೆ, ಬಿಸಿಲು ಜಾಸ್ತಿ ಇರುತ್ತೆ, ಅದು ಸಿಂಪಡಣೆ ಮಾಡೋರ್ಗೂ ಮತ್ತು ಕೆಮಿಕಲ್ದು ಅದ್ರದ್ದು ಸ್ವಲ್ಪ ಎಫಿಷಿಯನ್ಸಿ ಕಡಿಮೆ ಆಗುತ್ತೆ.
ಹಾಂ ಮೇಡಮ್.
ಈವನ್ ನೀವು ಜೈವಿಕ ಜೈವಿಕ ಕೀಟನಾಶಕ ಅಥವಾ ಶಿಲೀಂಧ್ರನಾಶಕನ ಉಪಯೋಗ ಮಾಡ್ತೀರಿ ಅಂದರೆ ನೀವು ಮುಂಚೆ ಅದೇನು ಸ್ಪ್ರೇಯಿಂಗ್ ಮಾಡಬೇಕಾದ್ರೆ ಒಂದು ಪಂಪು ಅಥವಾ ಬಕೆಟಲ್ಲಿ ಅದೇನು ಇದು ಕೆ ಎಣ್ಣೆನ ಎಲ್ಲ ಕಲ್ಸ್ಕೊತಿರಲ್ಲ ಕೀಟನಾಶಕ, ಅದರಿಂದ ಇದರದ್ದು ಇದಕ್ಕೆ ಹಾನಿ ಆಗಬಾರ್ದು. ಅದಕ್ಕೆ ಅದನ್ನು ಪಂಪು ಮತ್ತು ಆ ಬಕೆಟ್ನೆಲ್ಲ ಏನೋ ನೀಟಾಗಿ ತೊಳೀರಿ. ನೀಟಾಗಿ ತೊಳೆದ್ಬಿಟ್ಟು ಇದನ್ನು ಮಿಕ್ಸ್ ಮಾಡಿ ನೀವು ನೆಕ್ಸ್ಟು ಸಿಂಪಡಣೆಗೆ ಹೋಗ್ಬೋದು.
ಓಕೆ ಮೇಡಮ್, thank you ರೀ.